Hello friends, welcome to my channel. So thumbnail ನೋಡಿದ ತಕ್ಷಣನೇ ನಿಮ್ಗೆ ಗೊತ್ತಾಗಿರುತ್ತೆ ಸೊ ಈ ವ್ಲಾಗ್ ಏನಂತ. ಸೊ ಖಂಡಿತ ಕರೆಕ್ಟು, ಸತ್ಯನಾರಾಯಣ ಸ್ವಾಮಿ ಪೂಜೆ ಮತ್ತು ಬರ್ಡೇ ಸೆಲೆಬ್ರೇಷನ್. ಬಟ್ ನಾನು ಯಾಕೆ ಅಡುಗೆ ಮಾಡ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಪೂಜೆ ಸಿಂಪಲ್ಲಾಗಿ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ರಿಂದ ಒಂದು ಭಟ್ರು ಮತ್ತು ಒಬ್ಬರು ಹೆಲ್ಪಿಗೆ ಆಂಟಿಗೆ ಹೇಳಿದ್ವಿ ಅಷ್ಟೇ. ಬಟ್ ಅನ್ಫಾರ್ಚುನೇಟ್ಲಿ ಅವರಿಬ್ಬರು ಬರೋಕ್ಕಾಗಲಿಲ್ಲ ಫಂಕ್ಷನ್ಗೆ. ಹಾಗಾಗಿ ಏನು ಮಾಡೋದು ಅಂತ ಯೋಚನೆ ಮಾಡಿ ತುಂಬ ಬೇಜಾರು ಕೂಡ ಆಯಿತು. ಸೊ ಒಂದು ಫೈನಲ್ ಡಿಸಿಷನ್ ತೊಗೊಂಡೆ, ಏನಾದರೂ ಆಗಲಿ ಈ ಸಲ ನಾನೇ ಫಂಕ್ಷನಲ್ಲಿ ಅಡುಗೆ ಮಾಡಬೇಕು ಅಂತ. ಬಟ್ ಐವತ್ತು ಜನಕ್ಕೆ ಯಾವತ್ತೂ ನಾನು ಟ್ರೈ ಕೂಡ ಮಾಡಿರಲಿಲ್ಲ. ಬಟ್ ಫಸ್ಟ್ ಟೈಮ್ ಮಾಡಿದಲ್ವ, ಸ್ವಲ್ಪ ಭಯ ಆಗ್ತಿತ್ತು. ಬಟ್ ಎಲ್ಲೋ ಒಂದು ಕಡೆ ಕಾನ್ಫಿಡೆಂಟ್ ಕೂಡ ಇತ್ತು ನನಗೆ. ಪಾಪ ನಮ್ಮ ಮನೆಯವರು, ನನ್ನ ಮಗಳು ಎಲ್ಲರೂ ಹೆಲ್ಪ್ ಮಾಡಿದ್ರು ನನಗೆ. ಸೊ ಅವ್ರು ಹೆಲ್ಪ್ ಮಾಡಿದ್ರಿಂದನೇ ಸ್ವಲ್ಪ ಬೇಗ ಬೇಗ ಕೂಡ ಮಾಡಲಿಕ್ಕಾಯಿತು. ಆಲ್ಮೋಸ್ಟ್ ನೈನ್ ಓ ಕ್ಲಾಕ್ ಒಳಗೆ ಎರಡು ಥರ ಸ್ವೀಟು, ಪಲ್ಯ, ಪಲಾವ್ ಆಲ್ಮೋಸ್ಟ್ ಕಂಪ್ಲೀಟ್ ಮಾಡಿದ್ದೆ. ಇನ್ನು ಕೆಲವೊಂದು ಐಟಮ್ಸು ಮಾಡಬೇಕಿತ್ತು. ಬಟ್ ಅದೇ ಟೈಮಲ್ಲಿ ಪೂಜೆಗೆಲ್ಲ ರೆಡಿ ಆಗಿದ್ದರಿಂದ ಅವರು ತುಂಬ ಫೋರ್ಸ್ ಮಾಡ್ತಾಯಿದ್ರು. ಸೊ ಏನಾಗಿದೆ ಅಷ್ಟನ್ನು ಸ್ಟಾಪ್ ಮಾಡಿಬಿಟ್ಟು ಬಂದುಬಿಡು ಪೂಜೆಗೆ ಅಂತ. ಬಟ್ ಈ ಕಡೆ ಬಿಟ್ಟು ಅಲ್ಲಿ ಹೋಗೋಕ್ಕಾಗ್ತಾ ಇಲ್ಲ. ಸೊ ಫುಲ್ಲು ಟೆನ್ಷನ್ ಟೆನ್ಷನ್ ನನಗೆ, ಏನು ಮಾಡೋದು ಇವಾಗ, ಇನ್ ಕೇಸ್ ನಾನು ಹೋದ್ಮೇಲೆ ಅದೇನಾದರೂ ಸರಿ ಹೋಗಿಲ್ಲ ಅಂದರೆ ಎಲ್ಲದು ನನ್ನ ಮೇಲೆ ಬರುತ್ತೆ, ಏನು ಮಾಡೋದು? Because ಒಂದು ಫುಲ್ ಕಾನ್ಫಿಡೆಂಟಲ್ಲಿ ಒಪ್ಕೊಂಡ್ಬಿಟ್ಟಿದ್ದೆ, ನಾನೇ ಮಾಡ್ತೀನಿ, ಸೊ ಏನು ತಲೆ ಕೆಡಿಸ್ಕೋಬೇಡಿ ಅಂತ. ಸೊ ಮಾಡ್ತೀನಿ ಅಂದಮೇಲೆ ಅದು ಮಾಡ್ದಲೇ ಹೋಗ್ಲಿಕ್ಕೂ ಆಗ್ತಾಯಿಲ್ಲ. But still I did my best. ಒಂದಂತೂ ಅರ್ಥ ಆಯಿತು, ನಮ್ಗೆ ಯಾವ ಪರಿಸ್ಥಿತಿ ಬರುತ್ತೆ ಆ ಪರಿಸ್ಥಿತಿನ ಅರ್ಥ ಮಾಡಿಕೊಂಡ್ರೆ ನಮ್ಮಲ್ಲಿರೋ ಸಾಮರ್ಥ್ಯನ ನಾವು ಅರ್ಥ ಮಾಡ್ಕೋಬೋದು. ಇಲ್ಲ ಅಂದರೆ ನಮ್ಮ ಸಾಮರ್ಥ್ಯದ ಬಗ್ಗೆ ನಮಗೆ ಗೊತ್ತಿರೋದಿಲ್ಲ. ಸೊ ನನಗೆ ಇವಾಗ ಒಂದು ಕಾನ್ಫಿಡೆಂಟ್ ಬಂದಿದೆ, ಇನ್ ಕೇಸ್ ಎಮರ್ಜೆನ್ಸಿ ಅಂತ ಬಂದಾಗ ನನ್ನ ಕೈಲಿ ಇಷ್ಟೆಲ್ಲ ಮಾಡ್ಬೋದು ಅನ್ನೋ ಒಂದು ಕಾನ್ಫಿಡೆಂಟ್ ಅಂತೂ ಇದೆ. ಸೊ ಖಂಡಿತ ಎಲ್ಲರಲ್ಲೂ ಈ ಥರ ಸಿಚುಯೇಷನ್ಸ್ ಒಂದಲ್ಲ ಒಂದು ಬಂದೇ ಇರುತ್ತೆ. ಆವಾಗಷ್ಟೇ ನಮ್ಗೆ ಗೊತ್ತಾಗುತ್ತೆ ನಮ್ಮ ನಮ್ಮಲ್ಲಿ ಎಷ್ಟು ಶಕ್ತಿ ಇದೆ ಅಂತ. ಸೊ thanks to that ನನ್ನನ್ನು ನಾನು ಇದರಲ್ಲಿ ಪ್ರೂವ್ ಮಾಡಿಕೊಂಡೆ. ಆ್ಯಕ್ಚುಲಿ ಎಲ್ಲ ಚೆನ್ನಾಗಿತ್ತು ಅಡುಗೆ. ಸೊ ಪಲಾವ್ಗೆ ಸ್ವಲ್ಪ ಉಪ್ಪು ಕಮ್ಮಿ ಇತ್ತು, because ನಾನು ಏದು ಯಾವುದನ್ನು ಟೆಸ್ಟ್ ಮಾಡಿರಲಿಲ್ಲ. ಪೂಜೆ ಇದ್ದಿದ್ದರಿಂದ ನಾನು ಕಂಪ್ಲೀಟ್ ಉಪವಾಸ ಇದ್ದೆ. ಸೊ ಎಲ್ಲರೂ ಕೇಳ್ತಾ ಇದ್ದೆ ಊಟ ಆದಮೇಲೆ ಹೇಗಿದೆ ಹೇಗಿದೆ, ಚೆನ್ನಾಗಿದೆಯಾ ಅಂತ. ಸೊ ಫೈನಲಿ ನಾನು ಪೂಜೆಗೆ ಹೋದೆ. ನನ್ನ ಹೆಲ್ಪಿಗೆ ಇಬ್ಬರು ಆಂಟಿ ಬಂದರು. So thanks to them. So next ಇನ್ನೆಲ್ಲ ಅವರೇ ಮಾಡಿದ್ರು. ನಾನು ಪೂಜೆ ಮುಗಿಸಿ, ಪೂಜೆ ಆದಮೇಲೆ ನನ್ನ ಮಗಳು ಸೊ ಬರ್ಡೇ ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡಿದ್ವಿ. ಸೊ ಕೆಲವೊಂದು ಪ್ರಾಪರ್ಟೀಸ್ ತರಿಸಿದ್ದೆ, ಅದನ್ನೆಲ್ಲ ನಾವೇ ಡೆಕೋರೇಷನ್ ಮಾಡಿ ಅವಳಿಗೇನೋ ಒಂಥರ ಖುಷಿ, ಸೊ ನಮಗೂ ಖುಷಿ. ಸಿಂಪಲಾಗಿ ಅಂದ್ಕೊಂಡಿದ್ರಿಂದ ಸ್ವಲ್ಪ ಸಿಂಪಲ್ಲಾಗಿ ಇತ್ತು. ಸೊ ಫೈನಲಿ ಸಿಂಪಲ್ಲಾಗಿ ಅವಳ ಬರ್ಡೇ ಸೆಲೆಬ್ರೇಷನ್ ಕೂಡ ಆಯಿತು. ಸೊ ಎಲ್ಲರೂ ಖುಷಿ ಪಟ್ಟರು, ನನಗೂ ತುಂಬ ಖುಷಿ ಆಯಿತು. ಸೊ the best part, ಅವಳ ಬರ್ಡೇಗೆ ನಾನೇ ಅಡುಗೆ ಮಾಡಿದ್ದು. ಸೊ ಅದೊಂದು ತುಂಬ ಖುಷಿ ಕೊಡ್ತು. ಸೊ ಈ ವ್ಲಾಗು ನಿಮಗೆ ಇಷ್ಟ ಆಗಿದ್ದಲ್ಲಿ ಸೊ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಅಂದರೆ ನಿಮ್ಮ ಅನಿಸಿಕೆ ಏನಿದ್ರು ಅದನ್ನು ಕಮೆಂಟ್ ಮಾಡಿ ತಿಳಿಸಿ. Thank you so much for watching.